ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ದಿನ ನಾವು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಕೃಷಿ ಮೇಳ 2024 ನವೆಂಬರಿಂದ 17ರವರೆಗೆ ಇರುವಂತಹ ಒಂದು ಜಿಕೆವಿಕೆಯಲ್ಲಿ ಹವಾಮಾನ ಚತುರ ಡಿಜಿಟಲ್ ಕೃಷಿ ಮೇಳಕ್ಕೆ ಬರ್ತಾ ಇದ್ದೇವೆ, ಬಂದಿದ್ದೇವೆ ಸ್ನೇಹಿತರೆ. ಆ ಒಂದು ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ಇದು ಮೇನ್ ಗೇಟು. ಮೇನ್ ಗೇಟಲ್ಲಿರುವಂತಹ ಒಂದು ಮೇನ್ ಗೇಟು. ಮೇನ್ ಗೇಟಲ್ಲಿ ಈ ರೀತಿ ಈ ಒಂದು ತೆಂಗಿನ ಗರಿಯಿಂದ ಅಲಂಕೃತವಾದಂತಹ ಒಂದು ದೃಶ್ಯ ನೀವು ನೋಡ್ತಾ ಇದ್ದೀರಿ ಸ್ನೇಹಿತರೆ. ಸೊ ಹಾಗಾಗಿ ಇದು ಮೇನ್ ಗೇಟು. ಕೃಷಿ ಮೇಳಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ. ನೋಡಿ, ಇಲ್ಲೆಲ್ಲ ವ್ಯವಸ್ಥೆ ಮಾಡ್ತಿದ್ದಾರೆ ಕಾಫಿ ಟೀಗೆ. ಸೊ ಇಲ್ಲೆಲ್ಲ ಸಿಬ್ಬಂದಿ ವರ್ಗದವ್ರಿಗೆ ಕೊಡ್ತಿದ್ದಾರೆ, ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೆ. ಸೊ ಹಂಗೆ ಬಂದರೆ ಮುಂದೆಗಡೆ ನೋಡಿ, ಸುಸ್ವಾಗತ ಸ್ವಾಗತ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ರೈತ ಬಾಂಧವ್ರಿಗೂ ಸ್ವಾಗತ ಮಾಡ್ತಿದ್ದಾರೆ ಹಾಗೂ ಸಿಟಿಯಲ್ಲಿರುವಂಥ ಎಲ್ಲರಿಗೂ ಸ್ವಾಗತ ಮಾಡ್ತಾ ಸ್ನೇಹಿತರೆ, ಇದೇ ಪ್ರಥಮ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹವಾಮಾನ ಆಧಾರಿತ ಚತುರ ಕೃಷಿ ಮೇಳ ಇದು ಕೃಷಿ ವಿಶ್ವವಿದ್ಯಾನಿಲಯ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು ಸ್ನೇಹಿತರೆ. ಹಾಗೆ ಒಮ್ಮೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಇದು ನೈಟ್ ವ್ಯೂಸ್ ತೋರಿಸ್ತೀನಿ ಯಾವ ರೀತಿ ಇದೆ ಈ ಒಂದು ಮೇಳ, ಲೈಟಿಂಗ್ಸ್ ಯಾವ ರೀತಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತೀನಿ ಸ್ನೇಹಿತರೆ. ಬನ್ನಿ ಕೃಷಿ ಮೇಳಕ್ಕೆ ಹೋಗಿ ಬರುವ. ಪ್ರತಿಯೊಂದು ಹಂತದಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟಿಂದು ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಸುಮಾರು ಪಾರ್ಟ್ಸ್ ಆಗ್ತವೆ ಸ್ನೇಹಿತರೆ, ಎಲ್ಲರೂ ಸಹಕರಿಸಿ. Thank you. ಸಾರ್ವಜನಿಕರು ಎಷ್ಟು ಜನ ಬರ್ತಿದ್ದಾರೆ ಅಂದರೆ ತುಂಬ ಜನ ಬರ್ತಿದ್ದಾರೆ. ಸೊ ಇಲ್ಲಿನ ಬಸ್ಸಿನ ವ್ಯವಸ್ಥೆ ಮಾಡಿದ್ರೆ ಅಂತ ಅಲ್ಲಿ ಬಸ್ ಇದೆ, ಸೊ ಹತ್ಕೊತೀನಿ. ಸೊ ಯಾರಾದರೂ ಡ್ರಾಪ್ ಕೇಳಿದ್ರೆ ಡ್ರಾಪ್ ಕೇಳ್ಕೊಂಡು ಹೋಗ್ತೀನಿ, ನೋಡೋಣ ಯಾರಾದರೂ ಡ್ರಾಪ್ ಕೊಡ್ತಾರೆ. ಇಲ್ಲ, ಡ್ರಾಪ್ ಸಿಗಲ್ಲ, ಅಲ್ಲಿ ಬಸ್ ಇದೆ, ಬಸ್ಸಲ್ಲೇ ಹೋಗ್ಬಿಡುವ. ಎಷ್ಟು ಜನ ಬರ್ತಿದ್ದಾರೆ ಅಂದರೆ ತುಂಬ ಜನ ಬರ್ತಾ ಇದ್ದಾರೆ ಈ ಒಂದು ಕೃಷಿ ಮೇಳಕ್ಕೆ. ಸೊ ನಾವು ಹೋಗ್ತಾ ಇದ್ದೇವೆ. ಸೊ ಬರೋಕ್ಕೆ ಆಗದೆ ಇರೋರಿಗೆ ಈ ಒಂದು ವಿಡಿಯೋ ನೋಡಿ. ನೋಡಿ, ವಿಶ್ವ ಆಹಾರ ದಿನಾಚರಣೆಗೆ ಏನೆಲ್ಲ ಮಾಡಿದ್ದಾರೆ ಫಂಕ್ಷನ್ನು, ಪ್ರತಿಯೊಂದು ಕಡೆನೂ ಈ ಥರ ಪೋಸ್ಟರ್ ಹಾಕಿದ್ದಾರೆ, ಸ್ವಾಗತ ಮಾಡ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಬರೋಣ ಸ್ನೇಹಿತರೆ. ವಾಪಸ್ ಹೊರಗಡೆ ಬರೋಂಥ ರೈತರಿಗೆ ಇಂಟ್ರಡಕ್ಷನ್ ಕೊಡ್ತಿದ್ದಾರೆ. ಸೊ ಎಲ್ಲಿ ಕಾರಿಡಾರಲ್ಲೇ ಮೇಲೆ ಹೋಗಿ ಕೆಳಗಡೆ ರೋಡಲ್ಲಿ ಬರಬೇಡಿ ಅಂತ ಹೇಳ್ತಿದ್ದಾರೆ ಸ್ಟೂಡೆಂಟ್ ಅವರು. ಸ್ವಾಗತ ಸುಸ್ವಾಗತ.
ನೋಡಿ, ಬಸ್ ಬಿಟ್ಟಿದ್ದಾರೆ ಕಾಲೇಜಿಂದು. ಸೊ ಬರುವಂತಹ ರೈತ ಬಾಂಧವರಿಗೆ ಕ್ಯಾಂಪಸ್ ಒಳಗಡೆ, ಸೊ ಅಂದರೆ ಏನು ಕೃಷಿ ಮೇಳ ನಡೀತಾ ಇದೆಯಲ್ಲ, ಆ ಒಂದು ಸ್ಥಳಕ್ಕೆ ಕರ್ಕೊಂಡು ಹೋಗುವಂತಹ ಬಸ್ಸು. ಇಲ್ಲಿ ಕಾಫಿ ಟೀ ಇರುತ್ತೆ, ಪೇ ಮಾಡಿ ತಿನ್ನಬೇಕು. ನೋಡಿ, ಬಂದಂಥ ರೈತ ಬಾಂಧವರಿಗೆ, ಸಿಟಿಯವರಿಗೆ ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಕೃಷಿ ಮಹಾವಿದ್ಯಾಲಯ ಚಾಮರಾಜನಗರ. ಓ, ಅಲ್ಲೇ ಗಾಡಿ. ಬಂದಂಥ ಸಾರ್ವಜನಿಕರಿಗೆ ಬಸ್ಸಿನ ವ್ಯವಸ್ಥೆ. ಸೊ ಯಾರೆಲ್ಲ ಬಂದಿದ್ರಿ, ಯಾರೆಲ್ಲ ಜಿಕೆವಿಕೆಗೆ ಬಂದಿದ್ರಿ, ಕಾಮೆಂಟ್ ಮಾಡಿ ನೋಡೋಣ. ನಾವು ಇದೇ ಬಸ್ಸಲ್ಲಿ ಹೊರಡ್ತೇವೆ. ನೋಡಿ, ತುಂಬ ವೆಹಿಕಲ್ಸ್ ಬರ್ತಾ ಇದೆ. ಸೊ ಮಳೆ ಬರುವ ಹಾಗಿದೆ, ಚಿಕ್ಕದಾಗಿ ಹನಿ ಬೀಳ್ತಾ ಇದೆ. ಸೊ ಗ್ರಾಮೀಣ ಭಾಗದಿಂದ ಬರುವಂಥ ಪ್ರತಿಯೊಂದು ಬಸ್ಗಳು ಬರ್ತಾ ಇದ್ದಾವೆ. ಸೊ ನಾವು ಬಸ್ಸಲ್ಲಿ ಬಂದ್ವಿ, ಬೇಗ ಬರೋಣ ಅಂತ ಲೇಟ್ ಆಗ್ಬಿಡ್ತು. ನೋಡಿ, ಯೂನಿವರ್ಸಿಟಿಗೆ ಹೋಗುವಂಥ ಪ್ರತಿಯೊಂದು ಬಸ್ಸು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬರ್ತಾರೆ. ಸೊ ಅವ್ರಿಗೆ ಒಂದು ಧನ್ಯವಾದಗಳು ಕರ್ನಾಟಕ ಸರ್ಕಾರ. ನಾವು ಹೊರಡ್ತೇವೆ ಈಗ ಬಸ್ಸಲ್ಲಿ. ಚಿಕ್ಕದಾಗಿ ಹನಿ ಬೀಳ್ತಾ ಇದೆ ಮಳೆ. ಬನ್ನಿ, ಹೇಗಿದೆ ನೋಡೋಣ. ಜಿಕೆವಿಕೆ ಕ್ಯಾಂಪಸ್ ಒಳಗಡೆ ಕೃಷಿ ಮೇಳಕ್ಕೆ ಹೋಗ್ತಾ ಇದ್ದಾವೆ. ಬಂದಂಥವ್ರಿಗೆ ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸಲ್ಲಿ ಇದು ಮಾಡ್ತಿದ್ದಾರೆ ರೆಕಾರ್ಡಿಂಗು, ಅಂದರೆ ದಾಖಲಾತಿ. ದಾಖಲಾತಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಒಂದು ಕ್ಯಾಂಪಸ್ಸು. ಯಾಕಂದರೆ ಕೃಷಿ ಮೇಳ ಅಂದರೆ ಇಡೀ ಕರ್ನಾಟಕದ ಜನನೇ ಬರ್ತಾರೆ ನೋಡೋದಕ್ಕೆ. ಸೊ ನಾವು ಇದೇ ಫಸ್ಟ್ ಟೈಮ್ ಈ ಒಂದು ಜಿಕೆವಿಕೆಯಲ್ಲಿ ಕೃಷಿ ಮೇಳ ಬರ್ತಾ ಇರೋದು. ಸೊ ಯಾರೆಲ್ಲ ಬಂದಿದ್ರೆ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ತುಂಬಾನೇ ಟ್ರಾಫಿಕ್ ಇದೆ. ಒಂದೊಳ್ಳೆ ರೂಟ್ ಮ್ಯಾಪ್ ಹಾಕ್ಕೊಟ್ಟಿದ್ದಾರೆ. ಸೊ ಎಲ್ಲೂ ಹೋಗೋಂಗಿಲ್ಲ, ಅದರೊಳಗೆ ಹೋಗ್ಬೇಕು. ಯಾಕಂದರೆ ತುಂಬ ಜನ ಇರೋದ್ರಿಂದ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತಂದು ಇದೇ ಗೇಟಲ್ಲಿ ಹೋಗ್ಬೇಕು, ಇದೇ ಗೇಟಲ್ಲಿ ಬರಬೇಕು ಅಂತಂದು ರೆಫರ್ ಮಾಡಿದ್ದಾರೆ. ಅದು ಮೇನ್ ಕ್ಯಾಂಪಸ್ ಒಳಗಡೆ ಇಲ್ಲ, ಎಂಟ್ರಿ ಇಲ್ಲ, ವೆಹಿಕಲ್ಸ್ ಸುಮ್ಮನೆ ಹೋಗ್ತಾ ಇರ್ಬೇಕಷ್ಟೇ. ಇದು ನೋಡಿ, ವಿಜ್ಞಾನ ಕೇಂದ್ರ, ಕೃಷಿ ಮೇಳದ ದಾರಿ, ರೂಟ್ ಮ್ಯಾಪ್ ಎಲ್ಲ ಕ್ಲೀನಾಗಿ ಕೊಟ್ಬಿಟ್ಟಿದ್ದಾರೆ. ತುಂಬಾ ಸ್ಟೂಡೆಂಟ್ಸ್ ಹೋಗ್ತಿದ್ದಾರೆ, ಬರ್ತಿದ್ದಾರೆ. ಸೊ ನಾವಿನ್ನ ಈಗ ಹೋಗ್ತಾ ಇದೀವಿ. ಸಮಯ 11 ಗಂಟೆ ಆಗಿದೆ. ಸೊ ಏನನ್ಸುತ್ತೆ ಕಮೆಂಟ್ ಮಾಡಿ. ನೋಡಿ ಸ್ಟೂಡೆಂಟ್ಸ್, ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಸ್ಟೂಡೆಂಟ್ಸು ಫಂಕ್ಷನ್ನ ಮುಗಿಸ್ಕೊಂಡು ಬರ್ತಾ ಇದ್ದಾರೆ, ಇನಾಗ್ರೇಷನ್. ಇನ್ನು ಈಗ ಕೆಲವು ಜನ ಹೋಗ್ತಿದ್ದಾರೆ, ತುಂಬಾ ಜನ. ನಾವು ಈಗ ಹೋಗ್ತಾ ಇದೀವಿ ಫ್ರೆಂಡ್ಸ್. ಇಲ್ಲಿಂದ ಸ್ಟಾಲ್ಸ್ ಎಲ್ಲ ಪ್ರಾರಂಭ. ಸೊ ಬಂದಂತವ್ರಿಗೆ ಇಲ್ಲೇ ರೆಕಾರ್ಡಿಂಗ್ಸ್ ಆಗುತ್ತೆ. ಸೊ ಯಾವ ಜಿಲ್ಲೆಯಿಂದ ಎಷ್ಟು ಜನ ಬಂದಿದ್ದಾರೆ ಅಂತ. ತುಂಬಾ ಸ್ಟೂಡೆಂಟ್ಸ್ ಹೋಗ್ತಾ ಬರ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೇವೆ.
ಈ ಒಂದು ಮೇಳಕ್ಕೆ ಬಂದಂಥ ಸಂದರ್ಭದಲ್ಲಿ ಲೆಫ್ಟ್ ರೈಟ್ ಅಲ್ಲಿ ಪ್ರತಿಯೊಂದು ಬೆಳೆ ಹಾಕಿರ್ತಾರೆ. ಹಂಗೆ ವೀಕ್ಷಣೆ ಮಾಡ್ಕೊಂತ ಹೋಗ್ಬೇಕು ರೈತರು.
कसं काय पाय पाय येत होतो आपण?
ಆಗಲ್ಲ ಅದು. ಪೊಲೀಸರು ಕೊಡ್ತಾರ ಅದು ಬಿಡ್ಬೇಡ ಅದು.
ಎಳೀರಿ, ಎಳೀರಿ.
ನಮ್ದು.
ನೋಡಿ, ರೈಟ್ ಸೈಡ್ ಅಲ್ಲಿ ಮಲ್ಚಿಂಗ್ ಮಾಡಿದ್ದಾರೆ. ಏನ್ ಬೆಳೆ ಅಂತ ಗೊತ್ತಾಗ್ತಾ ಇಲ್ಲ, ಅಲಸಂದೆ ಅನ್ಸುತ್ತೆ. ಈ ಎಲ್ಲ ಬೆಳೆನೂ ಇನ್ಸ್ಟಾಲ್ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿಗೆ ಬಂದ್ರೆ ಯಾವ ಬೆಳೆ ಇಲ್ಲ, ಎಲ್ಲ ಬೆಳೆ ಸಿಗುತ್ತೆ. 100 ತೋಟಕ್ಕೆ ಹೋಗೋದ್ಕಿಂತ ಒಂದು ಕೃಷಿ ಮೇಳಕ್ಕೆ ಹೋಗಿ ಅಂತ ಹೇಳ್ತೀನಿ ನಾನು. ನೋಡಿ, ಎಷ್ಟು ಜನ ಬಂದಿದ್ದಾರೆ. ಏಯ್! ಹೆಂಗಂದ್ರೆ ಹೆಂಗ ಬರ್ತಾರೆ, ಇನ್ನು ಮುಂದೆ ನೋಡೋದಿಲ್ಲ. ಇಲ್ಲಿಂದ ನೋಡ್ರಿ, ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. Two wheeler, four wheeler, car parking ಮಾಡಿದ್ದಾರೆ ಇಲ್ಲಿ. ತುಂಬಾ ಜನ.
ಇಲ್ಲ, ಲಾಸ್ಟ್ ಸ್ಟಾಪ್ ಬನ್ನಿ.
ನಾನ್ ಸ್ಟಾಪ್, ಲಾಸ್ಟ್ ಸ್ಟಾಪ್, ಇಲ್ಲೆಲ್ಲ ಎಳ್ಕೋಬೇಕು. ಸೊ ಇಲ್ಲಿಂದನೇ ಎಂಟ್ರಿ.
ಲಾಸ್ಟ್ ಸ್ಟಾಪ್.
ನೋಡಿ ಫ್ರೆಂಡ್ಸ್, ಈ ಒಂದು ಕೃಷಿ ಮೇಳಕ್ಕೆ ಬಂದಂತಹ ರೈತರಿಗೆ ಕಾಲೇಜ್ ಕಡೆಯಿಂದ ಒಂದು ಬಸ್ ವ್ಯವಸ್ಥೆ ಮಾಡಿದ್ದಾರೆ.
ಎಲ್ಲ ಆಧುನಿಕತೆ ಇದ್ದು, ವಿಶ್ವವಿದ್ಯಾಲಯಗಳಿದ್ದು, ಅನೇಕ ಇವತ್ತು ಹೊಸ ತಳಿಗಳನ್ನ ಮತ್ತು ಹೊಸ ಪರಿಕರಗಳನ್ನ ಕೂಡ ಇವತ್ತು ಉದ್ಘಾಟನೆಯನ್ನು ಮಾಡಿದ್ವಿ.
ಸೊ ಎಲ್ಲ ಸಾರ್ವಜನಿಕರು ಬರ್ಬೋದು. ವೆಹಿಕಲ್ ಆಗಿರೋರು ವೆಹಿಕಲ್ ಆಗಿ ಬರ್ಬೋದು. ನಡ್ಕೊಂಬಂದು ಬಸ್ನ ಬಂದವರು ಈ ಥರ ಗೌರ್ಮೆಂಟ್ ಬಸ್ಸಸ್ ಇದೆ, ಅಂದರೆ ಕಾಲೇಜ್ ಬಸ್ಸಸ್ ಇದೆ.
ಟ್ರಾಕ್ಟರ್ ನೋಡಿದ್ವಿ, ಔಷಧಿ ಹೊಡೆಯುವಂಥದ್ದು.
ಸೊ ಆ ಬಸ್ಸಲ್ಲಿ ನಾವು ಇಳ್ಕೊಂಡು ಬರ್ಬೋದು.
ನಾವು ಡ್ರೈವ್ ಮಾಡ್ತಾನೆ ರಿಮೋಟ್ ಅಲ್ಲೇನೆ ಅದು ಟ್ರಾಕ್ಟರ್ ಅದಾಗೆ ಅದು ಹೋಗ್ತದೆ. ಟ್ರಾಕ್ ಅಲ್ಲಿ ಔಷಧಿಯನ್ನು ಕೂಡ ಹೊಡೀತದೆ.
ಆಲ್ರೆಡಿ ಪ್ರಾರಂಭವಾಗ್ಬಿಟ್ಟಿದೆ, ಟೂ ಲೇಟ್. ಇಲ್ಲಿ ನಮಗೆ 43ನೇ ಒಂದು ಪ್ಲಾಟ್ಫಾರ್ಮ್ ನೋಡಬೇಕು.
ಈ ತರದ ಅನೇಕ ಪರಿಕರಗಳನ್ನ, ಹೊಸ ಹೊಸ ಆವಿಷ್ಕಾರಗಳನ್ನ
ಕೋಳಿ ಪ್ರಪಂಚ, ಪಶು ಸಂಗೋಪನೆ.
ನಮ್ಮ ಈ ಜಿಕೆವಿಕೆ ಯೂನಿವರ್ಸಿಟಿಯಲ್ಲಿ ಸಾಕಷ್ಟು ವರ್ಷಗಳಿಂದ ಕೂಡ ಮಾಡ್ತಾ ಇರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ.
ಎಷ್ಟು ಜನ ಬಂದಿದ್ದಾರೆ ಅಂದರೆ ತುಂಬ ಜನ ಬಂದಿದ್ದಾರೆ. ಕೃಷ್ಣ ಗೋಶಾಲಿ ನೋಡ್ರಿ, ರೈತರು ಎಷ್ಟು ಜನ ಬರ್ತಿದ್ದಾರೆ ಅಂದರೆ ತುಂಬ ಜನ ಬರ್ತಿದ್ದಾರೆ.
ಇವತ್ತು ನಾನು ಕೂಡ ಕೆಲವು ಅಂಗಡಿ ಮಳಿಗೆಗೆ ಹೋದಾಗ ಅನಿಸ್ತದೆ ನನಗೂ. ಇವತ್ತೊಂದಷ್ಟು ನಾನು ನಮ್ಮ ಮನೆಯವರು ಹೇಳಿದ್ರು, ಸೊಪ್ಪಿನ ಬೀಜ ಸ್ವಲ್ಪ ಎಲ್ಲ ತರಕಾರಿ ಸ್ವಲ್ಪ ತಗೊಂಬರ್ರಿ ಅಂತೇಳಿ ಹಾಕ್ತೀವಿ ನಾವು.
ಹಾಗೆ ನೋಡಿ, ಮೇನ್ ಮೇನ್ ಇದೆ ಆ ಕಡೆ, ಇಲ್ಲಿಂದಲೇ ನೋಡ್ಕೊಂಡು ಹೋಗ್ಬೇಕು.
ಇದು ನೋಡಿದ ತಕ್ಷಣ ನನ್ಗೆ ಅನಿಸ್ತದೆ, ನಾಳೆನೆ ಹೋಗಿ ನಾನು ಹೊಲ ಬಿತ್ತು ವ್ಯವಸಾಯನೇ ಮಾಡ್ಬೇಕು ಅಂತ ಅನಿಸ್ತದೆ ನನಗೆ.
ಸೊ ಪಶು ಸಂಗೋಪನೆ ಅವ್ರದ್ದು ಮಾತ್ರ ಇದೆ ಇಲ್ಲಿಂದ.
ಒಂದು ವಾರ ಮಾಡ್ಬೋದು ನಾನು. ವಾರ ಆದ್ಮೇಲೆ ಯಾವನೇ ಬೇಕಿದ್ದು ನೋಡಕ್ ಆಗ್ತದ. ಆ ಭೂಮಿ ತಾಯಿಯನ್ನ ಭೂಮಿ ಅನ್ಕೊಂಡಿಲ್ಲ ಅವರು, ತಾಯಿ ಅನ್ಕೊಂಡಿರ್ತಕ್ಕಂಥವ್ರು.
ನೋಡಿ, ಪಶು ಸಂಗೋಪನೆಯಲ್ಲಿ ಕಾವೇರಿ ಫಸ್ಟ್ ಕೋಳಿ ಇದೆ. ಕಾವೇರಿ ನಾಟಿ ಕೋಳಿ ಇರಬೇಕಿದು.
ಇವತ್ತು ಕೂಡ ನಮ್ಮ ರೈತರು
ಹಂಗೆ ಕಳಂಗ ಬ್ರೌನು, RSI, Aseel cross ಕೋಳಿ ಮರಿ.
ಮಣ್ಣನ್ನ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ನಮ್ಮ ಸಂಸ್ಕೃತಿನೇ ಅದು. ಕರಾಗ್ರೇ ವಸತೆ Lakshmi ಸೌಖ್ಯ. ಬೆಳಗ್ಗೆ ಎದ್ದ ತಕ್ಷಣ ತಾಯಿಯನ್ನು ಮುಟ್ಟಿ, ಅಮ್ಮ ಬೆಳಗ್ಗೆ ಎದ್ದು ನಾನು ದಿನ.
ಅಲ್ಲೆಲ್ಲ ಯಾರಿಗೆಲ್ಲ ಬೇಕು.